ಸರ್ಕಾರಿ ಬ್ಯಾಂಕ್ ಲೋನ್ ಕೊಟ್ಟಿದೆ. ಅದು ಬಂದು DF ಅವರ ಕೋರ್ಟಲ್ಲಿ ಆರ್ಡರ್ ಆಯಿತು. ಅವರು ಡೆಮಾಲಿಷ್ ಮಾಡಿ ಇನ್ನು 1200 ರಬ್ಬರ್ ಗಿಡ ಕಡಿದು.
1978 ಪೂರ್ವ ಮಂಜೂರಾತಿ ನಂಗೆ ಹಂಗಿದ್ರೆ ಜೈಲಿಗೆ ಕಳಿಸ್ತಾರೆ DF.
ಮಂಜೂರಾತಿ ಆದ ಜಾಗದಲ್ಲಿ ಏ, ಅಲ್ಲಲ್ಲ ಅಲ್ಲ ಸರ್, ಅಲ್ಲಲ್ಲ, ನಾನೊಂದು ಹೇಳುದು ಕೇಳಿ.
ನಾನೇ ಹೇಳಿದೆ ಅಂತ ಬೇಕಾದ್ರೆ ಸ್ಟೇಟ್ಮೆಂಟ್ ಕೊಡಿ.
ಅಲ್ಲಲ್ಲ, ಅದು ನಮ್ಮ ಲಾಯರ್ ಹೇಳಿದ್ದಾರೆ. ಅದು ಅವ್ರು ಏನ್ ಮಾಡಿದ್ದಾರೆ ಗೊತ್ತಾ? ಹೈಕೋರ್ಟ್ ಇಂದ ಹೋಗಿ ಆರ್ಡರ್ ತಂದಿದ್ದಾರೆ. ಏನು?
ನಾನೇ ಹೇಳ್ತಿದ್ದೀನಲ್ಲ ಓಪನ್, ನಾನು ಫಾರೆಸ್ಟ್ ಆಫೀಸರ್, ನಾನೇ
ಅದು ಅಲ್ಲ, ಗೊತ್ತಾಯ್ತು ಸರ್. ಏನು ಗೊತ್ತಾ, ನಮಗೆ ನೋಡಿ ಈ ತರ ಪ್ರಾಬ್ಲಮ್ ಆಗೋದಕ್ಕೆ ನಮ್ಮ ಜಮೀನಿಗೆ ನಮ್ದು ಅಬ್ಜೆಕ್ಷನ್.
ಬೇಕಾದ್ರೆ ಇದನ್ನ ಹೇಳೋದನ್ನ ರೆಕಾರ್ಡ್ ಮಾಡ್ಕೊಳ್ಳಿ. 1978ರ ಪೂರ್ವ ಮಂಜೂರಾತಿಯಲ್ಲಿ ನಿಮ್ಮ ಜಮೀನನ್ನ ಯಾರು ಏನು ಮಾಡಕ್ ಬರಲ್ಲ, ಅದು ನಿಮ್ದೇ. ನಾವಿಲ್ಲಿ ಬಂದಿರೋ ಉದ್ದೇಶ ಜಸ್ಟ್ ಗಡಿಯನ್ನ ಎಲ್ಲೆಲ್ಲಿದೆ, ಹಳೆ ಹಳೆ ಗಡಿ ಏನಿತ್ತಲ್ಲ, ಪೂರ್ವ ಗಡಿ, ಅದನ್ನ ನಿರ್ಧಾರಣೆ ಮಾಡಕ್ ಬಂದಿದೆ ಬಿಟ್ರೆ ನಿಮ್ಮ ಜಮೀನಿಗೆ ಇದಕ್ಕೂ ಏನೋ ಸಂಬಂಧ ಇಲ್ಲ. ನಿಮ್ಮ ಜಮೀನ್ ನಿಮ್ದಾಗೆ ಇರುತ್ತದೆ.
ಸರ್, ಏನು ಗೊತ್ತಾ,
ಇಲ್ಲಿ ಸಪೋಸ್ ನಾನ್ ಬೇಕಾದ್ರೆ ನಾ ಹೇಳಿದ್ದನ್ನು ಬರೆದಿಟ್ಕೊಳ್ಳಿ, ಅರಣ್ಯ ಅಧಿಕಾರಿಗಳೇ ನಮ್ಗೆ ಹಿಂಗೆ ಹೇಳಿದ್ದಕ್ಕೆ ನಾವು ಅವ್ರನ್ನ ಅಲೋ ಮಾಡಿದ್ದೇವೆ, ಹಂಗೇನಾರ ತೊಂದರೆ ಆಯ್ತಂದ್ರೆ ಅವರೇ ಜವಾಬ್ದಾರ ಅಂತ ನನ್ನ ಹೆಸರು ಹೇಳಿ.
ಇಲ್ಲ ಸರ್, ಅದು ಏನು ಗೊತ್ತಾ, ನಮ್ಮ ಜಮೀನಿಗೆ ಬರೋದಕ್ಕೆ ನಮ್ದು ಆಕ್ಷೇಪಣೆ ಇದೆ ಸರ್. ನಮ್ಮ ಜಮೀನಿಗೆ ನಮ್ಮ ಜಮೀನಿಗೆ ಬಂದು ನೀವು ಇದು ಮಾಡೋದಕ್ಕೆ ನಮ್ದು ಆಕ್ಷೇಪಣೆ ಇದೆ, ನಮ್ದು ಆಕ್ಷೇಪಣೆ ಇದೆ.
ನಿಮ್ ಜಮೀನ್
ಯಾಕಂತ ಹೇಳಿದ್ರೆ ಸರ್, ನಾಳೆ ಮುಂದೆ ಏನಾಗುತ್ತೆ ಪ್ರಾಬ್ಲಮ್ ನಮಗೆ ಗೊತ್ತಿಲ್ಲ ಸರ್. ನಾವು ನೀವು ಒಬ್ರು ಆಫೀಸರ್ ಇರ್ತೀರಿ, ನೀವೀಗ ಏನಾದ್ರು ಒಂದು ಒಳ್ಳೇದಾಗಿ ಮಾಡಿ ಹೋಗಿರ್ತೀರಿ, ಇನ್ನು ನೆಕ್ಸ್ಟ್ ಬಂದವರು ಏನೋ ಮಾಡ್ತಾರೆ, ಬೇರೆಯವರು ಬರ್ತಾರೆ, ಅದು ಏನಾದ್ರು ಆಗಿರ್ತದೆ. ಅದಕ್ಕೆ ನಮ್ದು ಇದು ಆಕ್ಷೇಪಣೆ ಇದೆ ಸರ್. ನಮ್ದು ರೈಟಿಂಗ್ ಅಲ್ಲಿ ಇದೆ ಸರ್.
ಗೌರ್ಮೆಂಟ್ ಆರ್ಡರ್ ಏನಾಯ್ತಂದ್ರೆ
ಸರ ಬರೀ ಪುನೀತ ಬರೀ ನಮ್ಮ ಬರೀದು.